ತಗೊಂಡು ಹೀಗೆ ಹೀಗೆ ಬ್ರಷ್ ಮಾಡ್ತಾರೆ, because ಅದು ನಮ್ಗೆ ಕನ್ವೀನಿಯೆಂಟ್. ಸೊ ಹೀಗೆ ಬ್ರಷ್ ಮಾಡಿದ್ರೆ ಏನಾಗುತ್ತೆ, ಮೇಲೆ ಇರೋದೆಲ್ಲ ಬರುತ್ತೆ. ಈಗ ಮಧ್ಯೆ ಹಲ್ಲಲ್ಲಿ ಮಧ್ಯೆ ಸಂಧಿ ಸಂಧಿಲಿ ಸೇರ್ಕೊಂಡಿರೋದೆಲ್ಲ ಬರಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಹಲ್ದು ಬ್ರಷ್ನ ಹಿಂಗಿಟ್ಕೊಂಡು ಈ ಥರ ಮಾಡಬೇಕು. ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಮಧ್ಯ ಮಧ್ಯ ಏನೇನು ಸೇರುತ್ತೆ ಅದೆಲ್ಲ ಆಚೆ ಬರುತ್ತೆ. ಮೇಲ್ಗಡೆ ಹಲ್ಲು ಅಷ್ಟೇ, ಹೀಗೆ ಕೆಳಗಡೆ ಬ್ರಷ್ ಮಾಡಬೇಕು. ಬರೀ ಮೇಲೆ ಮಾಡಿದ್ರೆ ಅಷ್ಟೇ ಅಲ್ಲ, ಒಳಗಡೆಯಿಂದನೂ ಅಷ್ಟೇ ಹೀಗೆ ಹೀಗೆ ಮಾಡ್ತಾ ಬ್ರಷ್ ಮಾಡಬೇಕು. ಇಲ್ಲ ನಿಮ್ಗೆ ಹಾಗೆ ಮಾಡೋಕೆ ಕಷ್ಟ ಆಗ್ತಿದೆ ಅಂದರೆ ಮೇಲೆ ಕೆಳಗೆ ಎರಡು ಸೇರಿಬಿಟ್ಟು ಸರ್ಕ್ಯುಲರ್ ಸರ್ಕ್ಯುಲರ್ ಆಗಿ ಕೂಡ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಮಧ್ಯ ಇರೋದು ಮೇಯ್ನಾಗಿ ನಮಗೆ ಊಟ ಸಿಕ್ಕಾಕೊಳ್ಳೋದೇ ಮಧ್ಯ, ಏಕೆಂದರೆ ಅಲ್ಲಿ ಗ್ಯಾಪ್ ಇರುತ್ತಲ್ಲ ಅದಕ್ಕೆ. ಸೊ ಏನು ಸೊಪ್ಪು ಏನೇ ಆಗಲಿ ಕಾಮನಾಗಿ ನಾವು ನೋಟಿಸ್ ಮಾಡಿದ್ರೆ ಎರಡು ಹಲ್ಲು ಮಧ್ಯ ಹೋಗಿ ಸೇರಿಬಿಡುತ್ತೆ.
ಓಕೆ.
ಸೊ ನಾವೇನು ಮಾಡ್ತೀವಿ, ಹಿಂಗೆ ಹಿಂಗೆ ತೆಗೆದು ಉಜ್ತೀವಿ, ಅದು ಆಚೆ ಬರಲ್ಲ. ಇಲ್ಲ ಅಂದರೆ ಆಗೇನು ಮಾಡ್ತೀವಿ, ಸೇಫ್ಟಿ ಪಿನ್ನು ಟೂತ್ ಪಿಕ್ಕು ತೊಗೊಂಡು ಅದನ್ನು ಚುಚ್ತೀವಿ. ಆಗೇನಾಗುತ್ತೆ, ಕೆಳಗಡೆ ನಮ್ಮದು ಗಮ್ಸ್ ಇದೆಯಲ್ಲ, ಸೊ ಅದು ಬ್ಲೀಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಸ್ಟ್ ವೇ ಟು ಅವಾಯ್ಡ್ ಅಂತಂದರೆ ಸುಮ್ಮನೆ ಮೇಲೆ ಈ ಥರ ಈಸಿಯಾಗೂ ಬರುತ್ತೆ, ಇಲ್ಲ ಸರ್ಕ್ಯುಲರ್ ಆಗಿ ಈ ಥರ ಮಾಡ್ಬೋದು.
ಹ್ಮ್ ಹ್ಮ್. ಹಾಂ.
ಬಟ್ ನಾವೇನು ಮಾಡ್ತೀವಿ, ಮೇಲೆ ಮಾತ್ರ ಕಾಣುತ್ತೆ, ಮೇಲೆ ಬ್ರಷ್ ಮಾಡಿಬಿಡ್ತೀವಿ, ಒಳಗಡೆ ಎಲ್ಲ ಹಾಗೆ ಕಟ್ಕೊಳ್ಳುತ್ತೆ.
ಓ.
ಸೊ ಮತ್ತೆ ನಾವೇನು ಮಾಡಬೇಕು, ಒಳಗಡೆಗೆ ಹಿಂಗೆ ಬ್ರಷ್ ಮಾಡಬೇಕು.
ಹ್ಮ್.
ಮತ್ತು ಇಲ್ಲಿ ಮೇಲೆ ಮೇಲೆ ಬೇಕಿದ್ರೆ ಹೀಗೆ ಮಾಡ್ಬೋದು, ಕೆಳಗಡೆ ಹೀಗೆ, ಮತ್ತು ಮೇಲೆ ಹೀಗೆ.
ಮಾಡ್ಬೋದು.
ಇಲ್ಲಿ ಹಲ್ಲಿನ ಎಷ್ಟು ಸರ್ಫೇಸಸ್ ಇದೆ, ಯಾವ್ಯಾವ ಭಾಗ ಇದೆ, ಎಲ್ಲ ಕಡೆ ನಾವು ಟೂತ್ ಬ್ರಷ್ನ ಬ್ರಷ್ ಮಾಡಬೇಕು.
ಹ್ಮ್.
ಈಗ ಇಲ್ಲಿ ಒಂದು ಕ್ಯಾವಿಟಿ ಆಯ್ತು ಅಂತ ಇಟ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ಇಲ್ಲೊಂದು ಕಪ್ಪಗೆ ಒಂದೇನಾದ್ರು ಕಾಣುತ್ತೆ, ಏನೋ ಒಂದು ಕಾಣುತ್ತೆ.
ಹೌದು, ಗ್ರೀನ್ ಆಗಿ ಕಪ್ಪಾಗಿ ಏನೋ ಕಾಣುತ್ತೆ.
ನಾವೇನು ಅನ್ಕೋತೀವಿ, ಅಯ್ಯೋ ಬಣ್ಣ ಒಂದು ಬದಲಾಗಿದೆ ಅಲ್ಲ ಬಿಡು ನೋಡ್ಕೊಳ್ಳೋಣ, ಅದು ನೋವು ಸ್ಟಾರ್ಟ್ ಆಗುತ್ತೆ. ನೋವು ಸ್ಟಾರ್ಟ್ ಆದಾಗ ಅಯ್ಯೋ ಈ ನೋವಾಗಿದೆ ಅಲ್ವಾ, ಮೆಡಿಕಲ್ ಶಾಪ್ಗೆ ಹೋಗಿ ಮಾತ್ರೆ ತೊಗೊಂಡು ನೋವು ಕಡಿಮೆ ಮಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಆದರೆ ನೆಕ್ಸ್ಟ್ ಏನಾಗುತ್ತೆ, ಹಲ್ಲು ಬೇರೊಳಗಡೆ ಹೋಗುತ್ತೆ.
ಹ್ಮ್.
ಆವಾಗ ಡಾಕ್ಟ್ರ್ ಹತ್ರ ಬರ್ತಾರೆ. ಆವಾಗ ಏನು ಮಾಡಬೇಕು, ರೂಟ್ ಕೆನಾಲ್ ಮಾಡಬೇಕು. ಇಲ್ಲ ತುಂಬ ಎಂಡ್ ಸ್ಟೇಜ್ಗೆ ಹೋಯ್ತಂದರೆ ಈ ಹಲ್ಲನ್ನ ಕೀಳ್ತೀವಿ.
ಓಕೆ.
ಸೊ ಈ ಹಲ್ಲು ಮಿಸ್ಸಿಂಗ್ ಆಯ್ತು ಈಗ, ಆಗ ಈ ಹಲ್ಲು ಏನಾಗುತ್ತೆ, ಈ ಹಲ್ಲು ಏನಾಗುತ್ತೆ, ಮಧ್ಯೆ ಸಪೋರ್ಟ್ ಇರಲ್ಲ.
ಹಾಂ. ಕರೆಕ್ಟ್.
ಸೊ ಇದು ಮೂವ್ ಆಗುತ್ತೆ ಈ ಕಡೆ, ಈ ಹಲ್ಲು ಈ ಕಡೆ ಮೂವ್ ಆಗುತ್ತೆ.
ಓಕೆ. ಮೂವ್ ಆಗುತ್ತೆ, ಆಗ ಅದು ಹೋಗುತ್ತೆ.
ಈ ಮೇಲ್ಗಡೆ ಹಲ್ಲಿಗೆ ಹಿಂಗೆ ಕೂಡೋಕ್ಕಾಗಲ್ಲ ಅವಾಗ.
ಹ್ಮ್ ಹ್ಮ್.
ಸೊ ಅವಾಗ ಮೇಲ್ಗಡೆ ಹಲ್ಲಿಗೆ ಸಪೋರ್ಟ್ ಇಲ್ಲದೆ ಅದು ಕೂಡ ಕೆಳಗಡೆ ಬರೋಕ್ಕೆ ಶುರುವಾಗುತ್ತೆ. ಸೊ ಈ ಫಂಕ್ಷನ್ನೇ ಹಾಳಾಯಿತು ನಿಮ್ಮದು.
ಓಕೆ.
ಈ ಕಡೆ ನಿಮ್ಗೆ ಊಟ ತಿನ್ನೋಕ್ಕೆ ಆಗಲ್ಲ, ಯಾಕಂದರೆ ಈ ಹಲ್ಲು ಸಪೋರ್ಟ್ ಇಲ್ಲ, ಇದಿಲ್ಲ, ಇದಿಲ್ಲ.
ಹ್ಮ್ ಹ್ಮ್
ಸೊ ಒನ್ಸ್ ನೀವೇನಾದ್ರು ಕೀಲ್ಸ್ಕೊಂಡ್ರೆ, ಉಳ್ಸೋಕ್ಕಾಗಲಿಲ್ಲ ಅಂದರೆ ಈ ಎರಡು ಹಲ್ಲು ಸೇರಿ ಇಲ್ಲೊಂದು ಕ್ಯಾಪ್ ಹಾಕ್ಬೋದು.
ಹ್ಮ್.
ಇಲ್ಲ ಅಂದರೆ ಇಂಪ್ಲಾಂಟ್ ಅಂತ ಹಾಕ್ತೀವಿ. ಅಂದರೆ ಮೂಳೆ ಒಳಗಡೆ ಸ್ಕ್ರೂ ಹಾಕಿ ಅದ್ರ ಮೇಲೆ ಒಂದು ಹಲ್ಲು ಕೂರಿಸೋದು. ಅದಕ್ಕೆ ಆ ಕಡೆ ಈ ಕಡೆ ಹಲ್ಲು ಸಪೋರ್ಟ್ ಬೇಡ, ಹಾಂ ಕೂಡ ನ್ಯಾಚುರಲ್ ಆಗಿ ಕಾಣುತ್ತೆ, ಕ್ಯಾಪ್ ಥರ ಏನು ಕಾಣಲ್ಲ ಅದು.
ಬೇಡ. ಹಾಂ ಹಾಂ. ಅದನ್ನ.
ಸೊ ಆ ಥರ ಒಂದು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಒಂದು ಹಲ್ಲು ಅಯ್ಯೋ ಒಂದು ಹಲ್ಲು ತಾನೇ ಹೋದರೆ ಆಯಿತು, ಮಿಕ್ಕಿದ ಹಲ್ಲು ನೋಡ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್.
ಸ್ವಲ್ಪ ಪೇಯ್ನ್ ಆಗಲಿ, ಸ್ವಲ್ಪ ಜುಮ್ ಜುಮ್ ಆಗಲಿ, ಏನೇ ಆದರೂ ಫಸ್ಟ್ ಬಂದು ತೋರಿಸ್ಕೋಬೇಕು. ಆವಾಗ 100 ರೂಪಾಯಲ್ಲಿ ಮುಗ್ದೋಗುತ್ತೆ, ಇಲ್ಲ ಅಂದರೆ ಲಕ್ಷ ಆದ್ರೂ ಆಗಲ್ಲ.
ಆಗಲ್ಲ. ಅಲ್ಲಿ ಹೋದ.
ಸೊ ಒಂದು ಹಲ್ಲು ಇಂಪಾರ್ಟೆನ್ಸ್ನ ಫಸ್ಟ್ ನಾವು ತಿಳ್ಕೊಬೇಕು.
ಹ್ಮ್.
ಜನ ಜಾಸ್ತಿ ನೆಗ್ಲೆಕ್ಟ್ ಮಾಡೋದೇ ಹಲ್ಲಿಂದು.
ಓಕೆ.
ಏಕೆಂದರೆ ಜುಮ್ ಅಂತಿದ್ಯಾ ತಗೋ ಪೇಸ್ಟ್ ತಗೊಂಡು ಉಜ್ಬಿಡೋದು, ಆಮೇಲೆ ಏನಾಗುತ್ತೆ ನೆಕ್ಸ್ಟ್ ಸವಿತಾ ಬರುತ್ತೆ.
ಹ್ಮ್
ಇವಾಗ ನಾವು ಹಿಂಗೆ ಬ್ರಷ್ ಮಾಡೋವಾಗಲೂ ಅಷ್ಟೇ, ಇಲ್ಲಿ ಕೆಳಗಡೆ ಸವಿತಾ ಬರುತ್ತೆ. ಸೊ ಅದಕ್ಕೆಲ್ಲ ನಾವು ಫಿಲ್ಲಿಂಗ್ ಮಾಡಿಸ್ಕೋಬೇಕು.
ಹ್ಮ್. ಓಕೆ. ಈಗ ಅಲ್ಲಿ ಯೆಲ್ಲೋಯಿಶ್ ಅಂದರೆ ಅದನ್ನು ವೈಟ್ನಿಂಗ್ ಮಾಡೋದಕ್ಕೆ ಇದೆಯಾ?
ಹೌದು ಸರ್, ಅಂದರೆ ನಾವು ಫಸ್ಟ್ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತೀವಿ ಮಿಷಿನಲ್ಲಿ. ಮಾಡಿಬಿಟ್ಟು ನಮ್ಮದು ಸ್ಪೆಷಲ್ ಸ್ಟೇನ್ ರಿಮೂವರ್ ಅಂತ ಬರುತ್ತೆ. ಸೊ ಅದನ್ನು ಹಾಕಿ ನೀಟಾಗಿ ಪಾಲಿಶಿಂಗ್ ಮಾಡಿದಾಗ ಇರೋ ಹಲ್ಲು ಕಲರ್ ಚೇಂಜ್ ಆಗುತ್ತೆ. ಅದ್ರ ಜೊತೆ ನಾವು ನಿಮಗೆ ಮನೆಯಲ್ಲಿ ಹೆಂಗೆ ಮೇಂಟೈನ್ ಮಾಡೋದು, ಕ್ಲೀನಿಂಗ್ ಆದಮೇಲೆ, ಕ್ಲೀನಿಂಗ್ ಮುಂಚೆ ಮೇಂಟೈನ್ ಮಾಡ್ಲಿಕ್ಕೆ ಬರೋಲ್ಲ, ಅದಾದಮೇಲೆ ನೀವು ಹೇಗೆ ಮೇಂಟೈನ್ ಮಾಡ್ಬೋದು, ಆ ಕಲರ್ ಹೇಗೆ ಬದಲಾಯಿಸ್ಕೋಬೋದು, ಊಟ ಸಿಕ್ಕಾಕೊಂಡ್ರೆ ಅದನ್ನು ನೀವು ಹೇಗೆ ಮೇಂಟೈನ್ ಮಾಡ್ಬೋದು, ಅದೆಲ್ಲ ನಾವು ಹೇಳ್ಕೊಡ್ತೀವಿ ಇನ್ಸ್ಟ್ರಕ್ಷನ್ ಸಮೇತ.
ನಿಮ್ಮ ಹೆಸರು, ಡೆಸ್ಟಿನೇಷನು, ಎಲ್ಲಿ ವರ್ಕ್ ಮಾಡಿ?
ಸರ್, ಇವಾಗ ಬೇಸಿಕಲಿ ಏನು ಮಾಡ್ತಿದ್ದೀವಿ ಅಂದರೆ, ಪೇಷಂಟ್ ಬಂದು ಏನಾದರೂ ಪ್ರಾಬ್ಲಮ್ ಅಂತಂದರೆ ಫಸ್ಟು ನಾವು ನೋಡ್ತೀವಿ ಏನಾಗಿದೆ ಅಂತ, ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಆಮೇಲೆ ಪೇಷಂಟ್ಗೆ ಎಜುಕೇಷನ್ ಕೊಡ್ತೀವಿ. ಎಜುಕೇಷನ್ ಅಂತಂದರೆ ಈಗ ನಿಮಗೆ ಹುಳ್ಕಲಾಗಿದೆ, ಹುಳ್ಕಲಾದರೆ ನಾವು ಏನು ಟ್ರೀಟ್ಮೆಂಟ್ ಮಾಡ್ಬೋದು, ಈಗ ನಿಮಗೆ ಕೊಳೆ ಆಗಿದೆ, ನಾವು ಯಾವ ಥರ ಕ್ಲೀನಿಂಗ್ ಮಾಡ್ತೀವಿ, ಅದಾದಮೇಲೆ ಹೇಗೆ ಮೇಂಟೈನ್ ಮಾಡ್ತೀವಿ. ಫಸ್ಟು ಪೇಷಂಟ್ ಬಂದಾಗ ಓ ನಿಮ್ಗೆ ಇದಾಗಿದೆ ಅಂತ ನಾವು ಕಳ್ಸಲ್ಲ. ಕಳ್ಸಿದ್ರೆ ಪೇಷಂಟ್ಗೆ ಏನು ಟ್ರೀಟ್ಮೆಂಟ್ ಕೊಡಬೇಕಂತ ಅವ್ರಿಗೆ ಗೊತ್ತಿರಲ್ಲ. ಅಯ್ಯೋ ಡಾಕ್ಟ್ರ್ ಏನೋ ನೋಡಿದ್ರು ಹೇಳಿದ್ರು ಕಳಿಸ್ಬಿಟ್ರು ಅಂತಾರೆ. ಬಟ್ ನಮ್ಮ ಸ್ಪೆಷಾಲಿಟಿ ಏನಂದರೆ ಒಂದು ಪ್ರಾಬ್ಲಮ್ ಜೊತೆ ಅದ್ರ ಫುಲ್ ಟ್ರೀಟ್ಮೆಂಟ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಪೇಷಂಟಿಗೆ ಭಯ ಇರಲ್ಲ, ಅಯ್ಯೋ ಹೋಗಿದ ತಕ್ಷಣ ಕಿತ್ಬಿಡ್ತಾರಾ ಆ ಥರ ಭಯ ಇರಲ್ಲ ಅವ್ರಿಗೆ. ಫಿಲ್ಲಿಂಗ್ ಮಾಡಿ ಉಳ್ಸ್ಕೋಬೋದು, ಎಷ್ಟೆಷ್ಟು ವೇರಿಯಸ್ ಟ್ರೀಟ್ಮೆಂಟ್ ಪ್ಲಾನ್ಸ್ ಇರುತ್ತೆ, ಅದೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ.
ಈಗ ಸುಮಾರು ಜನಕ್ಕೆ ಒಂದು ನನಗೆ 60 ವರ್ಷ ಆಗಿದೆ, 70 ವರ್ಷ ಆಗಿಬಿಟ್ಟಿದೆ, ಹಲ್ಲೆಲ್ಲ ಆಲ್ಮೋಸ್ಟ್ ಉದುರೋಗಿದೆ, ಕೆಲವೊಂದು ಹಲ್ಲುಗಳೆಲ್ಲ ಅಲ್ಲಾಡ್ತಾ ಇವೆ. ಬಟ್ ಅಂಥವ್ರಿಗೂ ಕೂಡ ಹಲ್ಲು ಬೇಕು ಅಂದರೆ ಹೇಗೆ ಅದು?
ಹೌದು ಸರ್, ಅಂದರೆ ಇವಾಗ ಹಲ್ಲು ಯಾವ ಥರ ಅಲ್ಲಾಡ್ತಿದೆ ಅಂತ ನೋಡ್ತೀವಿ. ಸ್ವಲ್ಪ ಅಲ್ಲಾಡ್ತಿದೆ ರೂಟ್ ಕೆನಾಲ್ ಮಾಡಿ ಫಿಕ್ಸ್ ಮಾಡ್ಬೋದು. ತುಂಬ ಅಲ್ಲಾಡ್ತಿದೆ ಅಂದರೆ ಕಿತ್ಬಿಟ್ಟು ಕಂಪ್ಲೀಟ್ ಡೆಂಚರ್ಸ್ ಅಂತ ಬರುತ್ತೆ, ಮೇಲ್ಗಡೆ ಕೆಳಗಡೆ ಎರಡು ಸೆಟ್ ಥರ ಮಾಡಿಸ್ಕೋಬೋದು ಅವರು, ಇಲ್ಲ ಫಿಕ್ಸ್ದಾಗೂ ಕೂಡ ಮಾಡ್ಬೋದು. ಅಂದರೆ ಹಾಕ್ಬೋದು ಸರ್, ಯಾವ ವಯಸ್ಸವ್ರಿಗೆ ಬೇಕಾದ್ರೂ ಹಾಕ್ಬೋದು.
ಓಕೆ, ಅವ್ರಿಗೆ ಎಷ್ಟು ಹಲ್ಲು ಹಾಕ್ಬೋದು ಅವರಿಗೆ?
ಅಟ್ಲೀಸ್ಟ್ ತೆಗೆದು ಹಾಕಿ ಮಾಡೋದಾದ್ರೂ ಹಾಕ್ಬೋದು, ಏನೂ ತೊಂದರೆ ಬರಲ್ಲ. ಫುಲ್ ಹಲ್ ಸೆಟ್ಟೇ ಬರುತ್ತೆ, ಕಂಪ್ಲೀಟಾಗಿ ನ್ಯಾಚುರಲ್ ಆಗೇ ಇರುತ್ತೆ ಅದು.
ಓಕೆ, ಇದು ಸ್ಮೈಲ್ ಡೆಂಟಲ್ ಹೆಲ್ತ್ ಕೇರ್ ಅಂತ ವಿಶ್ವಮಾನವ ಡಬಲ್ ರೋಡಲ್ಲಿ ಇರುವಂಥದ್ದು, ನಂಬರ್ 1 ಮೈಸೂರಿಗೆ ತುಂಬ ಫೇಮಸ್ ಆಗಿರುವಂಥದ್ದು.
ಹೌದು
ಹಾಗೆ ಅವಾಗವಾಗ ಬರುವಂಥ ಹೊಸ ಟೆಕ್ನಾಲಜಿನ ಅಳವಡಿಸ್ಕೊಂಡು ಎಲ್ಲರೂ ಕೂಡ ಒಂದು ಸ್ಮೈಲನ್ನು ಕೊಡುವಂಥ ಕೆಲಸಗಳು ನಡೀತಾ ಇದೆ. ಹಾಗೆ ವೆಲ್ ಎಜುಕೇಟೆಡ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ಡ್ ಮತ್ತು ಮಾನವೀಯತೆ ಇರುವಂಥ ಡಾಕ್ಟರ್ಗಳಿರುವಂಥ ಸ್ಮೈಲ್ ಡೆಂಟಲ್ ಕೇರ್ನಲ್ಲಿ ಇರುವಂಥದ್ದು. ಸೊ ನೀವು ಕೂಡ ಆರಾಮಾಗಿ ಭೇಟಿ ಮಾಡ್ಬೋದು. ಎಲ್ಲರೂ ಕೂಡ ಆರೋಗ್ಯವಾಗಿ ಬಿ ಸ್ಮೈಲ್.
ಸರ್, ನನ್ನ ಹೆಸರು ಡಾಕ್ಟರ್ ಆಂಚಲ್ ಅಂತ. I am working at Smile Dental Care.